ಕಾಂಗ್ರೆಸ್ ಅಧಿವೇಶನ ಮಾಡ್ತಾ ಇದ್ದಾರೆ ಅದು ಮೂಲ ಕಾಂಗ್ರೆಸ್ನ ಅಧಿವೇಶನ ಅಲ್ಲ ಇವತ್ತಿನ ನಕಲಿ ಕಾಂಗ್ರೆಸ್ಸಿನ ಅಧಿವೇಶನ ಮತ್ತು ಸರ್ಕಾರ ದುಡ್ಡು ಅದಕ್ಕೆ ಗಾಂಧಿ ಹೆಸರಲ್ಲೇ ಇವತ್ತು ಇಲ್ಲಿರ ದೇಶದಲ್ಲಿರುವುದು ನಕಲಿ ಗಾಂಧಿಗಳು ಆ ಗಾಂಧಿ ಅನ್ನೋ ಅಡ್ಡಿ ಹೆಸರೇ ಅವ್ರದ್ದು ಅಲ್ಲ ಗಾಂಧಿ ಹೆಂಗೆ ಬತ್ತು ಅನ್ನೋದನ್ನೇ ಬಹಿರಂಗ ಪಡಿಸ್ಬೇಕು ಅವ್ರ ಫಿರೋಜ್ ಖಾನ್ ಇದ್ದಿದ್ದು ಗಾಂಧಿ ಹೆಂಗಾಯಿತು ಅನ್ನೋದನ್ನ ಬಹಿರಂಗ ಪಡಿಸಬೇಕು ಕಾಂಗ್ರೆಸ್ ಅದಕ್ಕೆ ಅದಕ್ಕೆ ಯಾವುದೇ ಪಾವಿತ್ರ್ಯತೆ ಇಲ್ಲ ನಾ ಹೇಳಿದ್ದೆ ವಿಧಾನಸಭೆಯಲ್ಲಿ ಏನು ಗಾಂಧಿ ಬಂದು ಹೋಗಿದ್ದಕ್ಕೆ ನೂರು ವರ್ಷ ಆಚರಣೆ ಮಾಡ್ಲಾಕತ್ತೀರಿ ಹಾಗೆ ಪ ನಮ್ಮ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಳಗಾವಿಗೆ ಬಂದು ಹೋಗ್ಯಾರ ಚಿಕ್ಕೋಡಿಯಲ್ಲಿ ಎರಡು ದಿವಸ ಒಬ್ಬ ರೈತನ ಒಂದು ಕೇಸ್ ಸಲುವಾಗಿ ಬಂದು ವಾಸ್ತವ್ಯ ಮಾಡಿ ಒಬ್ಬ ತಾಯಿ ಹೆಣ್ಮಗಳು ಅವರಿಗೆ ಅಡುಗೆ ಮಾಡಿ ಕೊಟ್ಟಂಥ ಹೆಣ್ಮಗಳು ಸಹ ಇವತ್ತು ಸಾಕ್ಷಿದಂಥ ಒಂದು ಪವಿತ್ರ ಭೂಮಿ ಬೆಳಗಾವ್ ಅದನ್ನು ಅದೇ ನೂರು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಮರಣೆ ಮಾಡ್ಕೊಂಥ ಕೆಲಸ ಮಾಡಬೇಕಾಗಿತ್ತು ಆದ್ರೆ ನೋಡಿ ಕೇವಲ ಗಾಂಧಿನ ಅಷ್ಟೇ ಅವರು ಸ್ಮರಣೆ ಮಾಡ್ತಾ ಇದ್ದಾರೆ ಅಂಬೇಡ್ಕರ್ ಒಂದು ಸ್ಮರಣೆ ಮಾಡ್ತಾರೆ ಇದು ನೋಡಿರಿ ಅವ್ರು ಅಂಬೇಡ್ಕರ್ ಧ್ರುವ ಎನ್ನುವುದಕ್ಕೆ ತಾಜಾ ಉದಾಹರಣೆ ಬೆಳಗಾವ್ದು ಅಮಿತ್ ಮಾಡ್ತಾರೆ ನೋಡಿ ದಲಿತರನ್ನ ಇಷ್ಟೇ ವಿನಂತಿ ಮಾಡ್ಕೋತೀನಿ ಕಾಂಗ್ರೆಸ್ನವರು ನಿಮ್ಗೆ ಹೇಳಕತ್ತಾರ ಏನು ಅಮಿತ್ ಶಾ ಅವರ ಹೇಳಿಕೆನ ಕಟ್ ಮಾಡಿ ತಮಗೆ ಹೆಂಗೆ ಬೇಕಂಗ್ ಅದನ್ನು ಉಪಯೋಗ ಮಾಡ್ಲಾಕತ್ತ ಹಂಗಾದ್ರೆ ಕಾಂಗ್ರೆಸ್ನು ನಾನು ಕೇಳಕ್ಕೆ ಬೈ ಬಯಸ್ತಾ ಇದ್ದೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬಾಂದ್ರಾದಲ್ಲಿ ದಾದರದಲ್ಲಿ ಎರಡು ಸಲ ಸೋಲಿಸಿದವರು ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೆಲವೊಂದು ಕಾನೂನುಗಳನ್ನು ತಿದ್ದುಪಡಿ ಮಾಡಬೇಕಂದಾಗ ಸಹಕಾರ ಕೊಡದೆ ಜವಾಹರ್ಲಾಲ್ ನೆಹರು ಎಷ್ಟು ಉದ್ದಟದಿಂದ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜೀನಾಮೆ ಕೊಟ್ಟರೆ ನಮಗೇನೂ ಆಗೋದಿಲ್ಲ ಅನ್ನುವಂಥ ದುರಂಕಾರದಿಂದ ಮಾತಾಡಿದಂಥವ್ರು ಯಾರು ಜವಾಹರ್ಲಾಲ್ ನೆಹರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೆಹಲಿಯಲ್ಲಿ ಅವರು ನಿಧನರಾದಾಗ ಅವರಿಗೆ ಒಂದು ಹತ್ತು ಬಾಯ್ ಹತ್ತು ಜಾಗ ಕೊಡ್ಲಾರ್ದವ್ರು ಯಾರು ಕಾಂಗ್ರೆಸ್ನವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಬಿ ಜೆ ಪಿಯ ಬೆಂಬಲಿತ ವಾಜಪೇಯಿ ಅದ್ವಾನಿಯವರು ಕೇಂದ್ರ ಮಂತ್ರಿ ಆದಾಗ ಭಾರತ ರತ್ನ ಕೊಟ್ಟರು ನಾವು ನಾವು ಕೊಟ್ಟೇವೆ ಭಾರತ ರತ್ನ ಭಾರತ ರತ್ನ ನೇರುಗೂ ಯಾರೂ ಕೊಟ್ಟಿರಲಿಲ್ಲ ನೆಹರು ಸ್ವಂತ ತಾನೇ ತೊಗೊಂಡ ಇಂದಿರಾ ಗಾಂಧಿಗೆ ಯಾರೂ ಕೊಟ್ಟಿರಲಿಲ್ಲ ಇಂದಿರಾ ಗಾಂಧಿ ತಾನೇ ತೊಗೊಂಡಳು ಅಲ್ಲಿಂದ ನಮ್ಮ ರಾಜೀವ್ ಗಾಂಧಿ ಇವರೆಲ್ಲ ಭಾರತ ರತ್ನ ನಾ ತಾನೇ ತೊಗೊಂಡ್ರು ಆದರೆ ಪಂಡ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಭಾರತ ರತ್ನ ಕೊಡಲಿಲ್ಲ ಮತ್ತು ಪಂಚತೀರ್ಥ ಹೇಳಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎಲ್ಲಿ ಇಂಗ್ಲೆಂಡ್ನಲ್ಲಿ ಕಲಿತಂಥ ಅವರ ರೂ ರೂಮ್ ಇರ್ಬೋದು ಅದೇ ರೀತಿ ಏನು ದೆಹಲಿಯಲ್ಲಿ ಅವ್ರ ಪ್ರಾಣವನ್ನು ಬಿಟ್ಟಂಥ ಆ ಮನೆ ಇರ್ಬೋದು ಅದೇ ರೀತಿ ಮುಂಬೈದಲ್ಲಿ ಏನವ್ರ ಅಂತ್ಯಕ್ರಿಯೆ ಆಯ್ತಲ್ಲ ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ದಿಲ್ಲಿದಿಂದ ಮುಂಬೈಗೆ ಆ ಪ್ರಾರ್ಥಿವ ಶರೀರ ತರಲಿಕ್ಕೆ ಸಹ ವಿಮಾನದ ವ್ಯವಸ್ಥೆಯೂ ಮಾಡಲಿಲ್ಲ ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರ್ ಮಾರಿ ಆ ಬಂದಂಥ ಐದು ಸಾವಿರ ರೂಪಾಯಿ ಹಣದಲ್ಲಿ ಅವರ ಒಂದು ವಿಮಾನದ ಹಣ ಇದು ಏನು ಕರ ಇದು ಅದನ್ನು ಬಡಿಗೆ ತುಂಬಿ ತೊಗೊಂಡು ಬರೋಂಥ ಪರಿಸ್ಥಿತಿ ಆಯಿತು ಇದು ನಾ ಇಲ್ಲ ವಿಧಾನಸಭೆಯಲ್ಲಿ ಕಾಂಗ್ರೆಸ್ಸಿನ ನಾಯಕ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವ್ರು ಹೇಳಿದ್ದಂಥ ದಾಖಲೆ ಇದೆ ಇದಕ್ಕೆ ಮೊದಲು ಕಾಂಗ್ರೆಸ್ನವ್ರು ಉತ್ತರ ಕೊಡಲಿ ಸಂವಿಧಾನವನ್ನು ಇವತ್ತೇನಾದ್ರೂ ಈ ದೇಶದಲ್ಲಿ ಸಂವಿಧಾನ ಉಳಿಬೇಕಾದ್ರೆ ಈ ದೇಶ ಸನಾತನ ಹಿಂದೂ ಧರ್ಮ ಉಳಿದ್ರೆ ಸಂವಿಧಾನ ಉಳಿತದೆ ಇವತ್ತು ಬಾಂಗ್ಲಾದಲ್ಲಿ ಯಾಕೆ ಸಂವಿಧಾನ ಇಲ್ಲ ಇವತ್ತು ಪಾಕಿಸ್ತಾನದಲ್ಲಿ ಯಾಕೆ ನಮ್ಮ ಸಂವಿಧಾನ ಇಲ್ಲ ಅಲ್ಲಿ ಇಸ್ಲಾಮ್ ಯಾಕೆ ಕೊತ್ತು ಇದಕ್ಕೆಲ್ಲದಕ್ಕೂ ಉತ್ತರ ಕಾಂಗ್ರೆಸ್ ಹೇಳಬೇಕಾಗ್ತದೆ ಕಾಂಗ್ರೆಸ್ಸು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಒಪ್ಪಿಲ್ಲ ಕೇವಲ ಪುಸ್ತಕ ತೋರಿಸ್ತಾರೆ ಆದರೆ ಇವತ್ತೆಲ್ಲ ಜಾರಿ ಮಾಡಿದಂಥದ್ದು ನರೇಂದ್ರ ಮೋದಿಯವರು ಅಮಿತ್ ಶಾ ಅವರು ಏನು ಹೇಳಿಕ್ಕೆ ಹೋಗಿದ್ದಾರೆ ಅಲ್ಲಿ ಅಂಬೇಡ್ಕರ್ ಅವ್ರನ್ನ ಇಷ್ಟೆಲ್ಲ ಅಪಮಾನ ಮಾಡಿದ್ರಿ ಏನು ನೈತಿಕತೆ ಅಂತ ಕೇಳ್ಯಾರ ಇಂಥಪ್ಪೇನೈತಿ ಆ ಹೇರಿಕೆಯನ್ನು ತಿರುಚಿ ತಿರುಚಿ ತಮ್ಗೆ ಹೆಂಗೆ ಯಾವಾಗಲೂ ಕಾಂಗ್ರೆಸ್ ಇದೇ ಮಾಡ್ಕೊತ ಬಂದಿದ್ವಿ ತುರ್ತು ಪರಿಸ್ಥಿತಿ ತಂದವರು ಅರಿ ಸಂವಿಧಾನ ವಿರುದ್ಧ ಇಂದಿರಾ ಗಾಂಧಿ ಅಲ್ಲ ಮತ್ತು ಸಂವಿಧಾನದಲ್ಲಿ ಜಾತ್ಯಾತೀತ ಸೆಕ್ಯುಲರ್ನೂ ಶಬ್ದವೇ ಇರಲಿಲ್ಲ ಇಂದಿರಾ ಗಾಂಧಿ ಸೇರಿಸಿದ್ದು ಅಂದರೆ ಸಂವಿಧಾನನೇ ಎಪ್ಪತ್ತ್ಮೂರು ಸಲ ಇವರು ನೀವು ತಿದ್ದುಪಡಿ ಮಾಡಿರಲಿಲ್ಲ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೇ ಗೌರವ ಕೊಟ್ಟಿಲ್ಲ ಅಂದಮೇಲೆ ನಾ ದಲಿತರಿಗೆ ವಿನಂತಿ ಮಾಡ್ಕೊತೀನಿ ಪಳ್ಳು ಭರವಸೆ ಇದು ಕೇವಲ ಕಾಂಗ್ರೆಸ್ ಮುಸ್ಲಿಮರ ಪಕ್ಷ ಇದು ದಲಿತರ ಪಕ್ಷರೂ ಅಲ್ಲ ಹಿಂದೂಗಳ ಪಕ್ಷ ಅಲ್ಲ ದಲಿತರು ಹಿಂದೂಗಳು ಸುರಕ್ಷಿತ ಆಗಿರ್ಬೇಕಾದ್ರೆ ಬಾಬಾ ಸಾಹೇಬ್ರ ಸಂವಿಧಾನ ಸುರಕ್ಷಿತ ಆಗಿರ್ಬೇಕಂದ್ರೆ ಕಾಂಗ್ರೆಸ್ ದೇಶದಿಂದ ಸರ್ವನಾಶ ಆಗ್ಬಿಡ್ತು ಆತಂಕ ಪಡುವಂಥದ್ದು ಏನಿಲ್ಲ ಒಳ್ಳೆಯ ಕಾಲ ಒಳ್ಳೆಯವ್ರಿಗೆ ಬಂದೇ ಬರ್ತದೆ ಅದು ನಿಶ್ಚಿತವಾಗಿಯೂ ಬರ್ತದೆ ಈ ಸಲ ರಾಷ್ಟ್ರೀಯ ಅಧ್ಯಕ್ಷ ಬರ್ತಾ ಏನು ಗೊತ್ತಿಲ್ಲ ನನಗೇನು ಮಾಹಿತಿ ಇಲ್ಲ ನಾನೇನು ಬೆಂಗಳೂರು ಹೋಗಿಲ್ಲ ನಾನು ಕೆಲವೊಂದು ಕ ನಮ್ಮ ಕಾರ್ಖಾನೆ ಕೆಲಸನಾಗಿದ್ದೆ ಹಿಂಗಾಗಿ ನಾನು ನೀವು ಸರ್ ಅಧಿವೇಶನ್ ಮುಗಿತ್ತು ಮತ್ತೆ ಆವಾಗಿಂದಷ್ಟು ಪ್ರಾರಂಭ ಸರ್ ವಾಕ ಸುಪ್ರೀಂಕೋರ್ಟ್ಗೆ ಈಗ ನಾಳೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ ನಾಳೆ ನಾವು ಇದ್ದೀವಿ ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಸೇರಿ ಮುಂದಿನ ಒಕ್ಕ ಹೋರಾಟದ ಕಾರ್ಯ ಯೋಜನೆಯನ್ನು ತಯಾರು ಮಾಡ್ತೀವಿ ಸರ್ ಕಾರ್ಖಾನೆ ವಿಚಾರದಲ್ಲಿ ಸರ್ಕಾರ ಸರ್ಕಾರಕ್ಕೆ ಹಿನ್ನಡೆ ಆಯಿತು ನೀವು ಭಾಳಷ್ಟು ಯೋಜನೆ ನೋಡಿ ಸುಪ್ರೀಂ ಕೋರ್ಟು ಹೈಕೋರ್ಟನ್ನು ಕ್ಲಿಯರ್ ಆಗಿ ಡೈರೆಕ್ಷನ್ ಕೊಟ್ಟಿತ್ತು ರೈತರ ಜೊತೆಗೆ ಕಾರ್ಮಿಕರ ಜೊತೆಗೆ ಚಲ್ಲಾಟ ಆಡ್ತಾ ಇದೆ ಇದು ದ್ವೇಷ ಸಾಧಿಸ್ತಾ ಇದೆ ಮುಂದೆ ಕಾಂಗ್ರೆಸ್ ಪತನ ನಿಶ್ಚಿತ ಕರ್ನಾಟಕದಲ್ಲಿ ಮುಂದೆ ನಮ್ಮ ಕೈಯಾಗಿ ಸಿಕ್ಕಾಗ ಅವ್ರು ಏನು ನಮ್ಗೆ ತೊಂದರೆ ಕೊಟ್ಟಾರಲ್ಲ ಅದನ್ನು ಫಲ ಅವ್ರು ಅನುಭವಿಸ್ಲೇಬೇಕಾಗ್ತದೆ ಅದು ಅನುಭವಿಸ್ತಾರೆ ಇವತ್ತು ನಮ್ಮ ರಾಷ್ಟ್ರ ಕಂಡಂಥ ಅಪ್ರತಿಮ ವಾಕ್ಪಟು ಅಜಾತ ಶತ್ರು ಭಾರತದ ಪ್ರಧಾನಮಂತ್ರಿಯಾಗಿ ಮೂರು ಬಾರಿ ಸೇವೆ ಸಲ್ಲಿಸಿದಂಥ ಮತ್ತು ರಾಷ್ಟ್ರದ ಸರ್ವೋನ್ನತ ಉನ್ನತಿಗಾಗಿ ಈ ಜೀವವನ್ನು ಸಮರ್ಪಣೆ ಮಾಡಿದಂಥ ಅಟಲ್ ಬಿಹಾರಿ ವಾಜಪೇಯಿರ ಜನ್ಮ ದಿವಸ ಇವತ್ತು ನಮಗೆಲ್ಲ ಭಾರತೀಯ ಜನತಾ ಪಾರ್ಟಿಗೆ ಮತ್ತು ದೇಶ ಭಕ್ತರಿಗೆ ಒಂದು ಬಹಳ ಅಭಿಮಾನ ಪಡುವಂತ ದಿವಸ ವಾಜಪೇಯಿ ಅವರ ನಂತರ ಈಗ ನರೇಂದ್ರ ಮೋದಿ ಅವರು ಅದಾರಲ್ಲ ನರೇಂದ್ರ ಮೋದಿ ಅವರ ನಂತರ ಯೋಗಿ ಆದಿತ್ಯನಾಥ್ ಅದಾರ ಪಿಯಲ್ಲಿ ನಾಯಕತ್ವದ ಕೊರತೆ ಇಲ್ಲ ಉಳಿದ ಪಕ್ಷದಲ್ಲಿ ನಾಯಕತ್ವದ ದಿವಾಳಿಯಾಗಿದೆ ಬಿಜೆಪಿಯಲ್ಲಿ ಸಮೃದ್ಧವಾದಂಥ ನಾಯಕತ್ವ ಇದೆ